ಶೋಕು ಚೌಕ ನಾಲ್ ಮೀಲ ಕೊಟ್ಟುಡ್ದಿತ್ತಲ್ಲ ಅದು ಬಾರಿ ಗುಂಡಿ ಅವ್ರಚಿ. ಒಂಜಿ ರಡ್ಡು ಕೈಟ್ ಬೋಡು, ಒಂಜಿ ಕೈ ತತ್ತು ಏಪಲ ನೀರು ಮೈಪುನಾಗ ಒಂಜಿ ಕೈ ಇಡೆ ಬರೋಡು. ಪಟ ಪಟ ಈಗ ಬಾರಿ ಬರ್ತವೆ ರಜ್ಜಿ ಒರಿಯ ಕೊರಿ ಮುಟ್ಟುನಲ್ಲ ಯಾರುಂಡು ಅವೇ ಮೂಡಾಯಿ ಮೋನೆ ಬರಲಿ, ಮೂಡಾಯಿ ಮೋನೆ ಬರ್ ಸಂತೋಷರು. ಅಯ್ಯೋ ಪೇರು ಗುಟ್ಟಿ ಹಾಕಬೇ, ಪೇರು ಗುಟ್ಟಿ ಹಾಕಬೇ ಮುಸರ್ಚ್ ಬಿಟ್ಲಿ ಅಂದ್ ಕಂಬದ ಮುದಿಯಲ್ಲಿ ಮುದಿ ಪಾಡ್ದುಡ್ಲಿ ಮಾತಿರ್ಲ ಪೇರು ಮೈಪೊಡೆ.
ನೀರು ಮಿಕ್ಸ್ ಮಲ್ತಿಜಿಡಿ ಯಾವ
ಕಾಡು ಪೂರ ಪಾಡ್ನೆ ಅದೇ.
ಮುಟ್ಟೊಳ್ಳಿ ಪೂರೆಲ್ಲ ಮುಟ್ಟೊಳ್ಳಿ, ಪೂರೆಲ್ಲ ಮುಟ್ಟೊಳ್ಳಿ, ಪೂರ ಮೈಪುಲಿ ದಂಗಲಿ ಕಂಪ್ಲೀಟ್ ಆಗಿ ಜತ್ತ ಜಪ್ಪ ಅಂದಪ್ಪ. ಕ್ರಮನು ಜನಕ್ಲೆ ಪನ್ಪುನಕ್ಲೆ ಇಜ್ಜತ್ ಪನ್ಪುಜರ. ಇನಿ ಬಲಿಮೆ ದೀಪುನು ಬಲಿಮೆ ದೀದ 15ನೇ ದಿನೊಟ್ಟು ಇರೆಗ್ ಮೃತ್ಯುಂಜಯ ಹೋಮ ಪೋಡು. ಮೃತ್ಯುಂಜಯ ಹೋಮ ಅಂತ ಇಡೀ ಕುಟುಂಬ ಸೈಪುಣು ಪನ್ಪುನ ಮುಟ್ಟ ಬಯಟು ಜನಕ್ಲೆ ಬರ್ತೀರಿ. ಮೃತ್ಯುಂಜಯ ಹೋಮ ಮಂತ್ ಮನ್ಪಂದೆ ನೀ ಇನಿ ಅಕ್ಲಿನ ಕೆರ್ಪುಣು ಅತನ ಪರಿಹಾರ ಅಂದ್ಕೇಂಡ ಎಂಕಲ ಹಿರಿಯಾಕ್ಲೆ ಕಾಲೋರ್ದಿಂಚಿ ನಂಬುದನ ಈತ ದೈವಲಿನ ಕಲಾಕಾರನಿಗೆ ಎಂಚಿನ ಒಂದು ಜನಕ್ಲೆಗೆ ಅರ್ಥ ಅವಡಾಯ್ನೆ. ನಿಕ್ಲೆಗೆ ಬಲಿಮೆ ದಾಖಲೆ, ದರ್ಶನ ದಾಖಲೆ, ಪುರೋಹಿತರು ಪ್ರಶ್ನೆ ಪಾಡ್ನಾಗ ಮರು ಪ್ರಶ್ನೆ ಪಾಡ್ಲಿ ಪನ್ನ. ವಿಶ್ವಕರ್ಮನ ಈ ಪ್ರಕೃತಿ ಸೃಷ್ಟಿದೊಲೈ ಸೃಷ್ಟಿ ಮನ್ಪುಣ ವಿಶ್ವಕರ್ಮ ಐದಾದ ಗೌರವ ನಿಜವಾದಪ್ಪ. ಯಾನಾರ್ಡ ಬಟ್ಲೆಡ ಕೇನು ಕೇನು ಅಂಡ ಈತ ದೈವ ಉಲಾಯಿ ಪೋತು ಜಿಂಡ ಪಿದಾಯಿ ಉಂಡುಂದಂಡ ಓಲುಂಡು ಇರು ಪನುಡಾತ ಸ್ವಾಮಿ. ಈ ಬಗ್ಗೆಡಿ ಗುತ್ತುನು ಈ ರೀತಿ ದುಂಬುದ ದಿನ ಆಯ್ನದ್ ಬೇಕ ಬಾರಿ ಪೊರ್ಲು ಮಂತ ಕಟ್ಟುವ ಐಟೆ ದೈವಲಿನ ಪೂರ್ವಾಭಿಮುಖವಾದ ದೈವಲಿನ ಕುಲ್ಲಾದು. ಇಂಕುಲಿನಿ ಉಡುಪಿ ತಾಲೂಕುದ ಉಚ್ಚಿಲ ಕೈತಲ್ದ ಬಗ್ಗೇಡಿ ಗುತ್ತದ ಒಂಜಿ ಇಲ್ಲಿ ಬಾರಿ ದುಂಬುದ ಪುರಾತನ ಇಲ್ಲಿ ಬಹುಶಃ ಭೂಗರ್ಭ ಸೇರಿದಿತ್ತು. ಐನ್ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟನಾಗ ಇಟ್ಟು ಬಾರಿ ಪೊರ್ಲುಡು ಒವ್ವೇ ಒಂಜಿ ಜ್ಯೋತಿಷ್ಯ, ಅಘೋರ ಹೋಮ, ಪ್ರೇತೋಚ್ಚಾಟನೆ, ಸುವಾಸಿನಿ ಪೂಜೆ, ವಟು ಆರಾಧನೆ, ಇಂಚಿನ ಮೃತ್ಯುಂಜಯ ಹೋಮ, ಬೇತೆ ಬೇತೆ ಇಡೀ ಊರು ತಿರುಗುಣ ಪರಿಹಾರ ಇಂಚಿನ ಮತ್ತು ಅನಗತ್ಯ ಖರ್ಚಿಲೇನು ಮತ್ತು ದಾಲ ಮನ್ಪಂದೆ ಸರಳವಾದ ಒಂಜಿ ಆ ಇಲ್ಲು ಕುಟ್ಟಿ ಹಾಕೊಂಡು ಇಂಚ ಆ ಇಲ್ಲನ್ನು ಕಟ್ಟಿರೆ ವಿಶ್ವಕರ್ಮನ ಕೈರ್ದು ಕುಟ್ಟಿ ಬಲ್ಲಾಕುನ ಕಾರ್ಯಕ್ರಮ ಕುಳಿತೆ ಪೋಂದುಲ್ಲ. ಅಲ್ಪ ಎಂಚಿನ ಒಂಜಿ ಮಾಹಿತಿ ಇಲ್ಲ ಐನ್ ಮಾತಾ ನಿಕ್ಲೆಗೆ ತೆರಿಪವನ ಬೇಲೆ ಮನ್ಪ. ಈ ಜುಮಾದಿನ ಕೊಪ್ಪರಿಗದ ನೀರನ್ನು ತೀರ್ಥ ಅಂದ್ ಮಂತೊಂದು ಗೂವೆಲಿರ್ದ ಮಗತಿ ನೀರನ್ನ ಕಾಶಿ ಗಂಗೆಗೆ ಸಮಾಧಿ ಕೊರ್ದು ಆ ಜುಮಾದಿನ ಕೊಪ್ಪರಿಗದ ನೀರನ್ನು ತೀರ್ಥ ಮಂತು ಕೊರ್ದು ಇತ್ತ ಮಿಯ್ಯಾರಿಗದ ದೈವಲೇನು ಒಂಜಿ ವಿಶೇಷ ಪ್ರಾರ್ಥನೆ. ಆ ಪ್ರಾರ್ಥನೆಯನ್ನು ಮನ್ಪುನಾಗ ಒಂಜಿ ಶುದ್ಧ ಮುದ್ರೆಗೆ ಮಂತದು ಎಂಚಿನ ಈತನೇಟ ಮಂತನೇಟ ದಾದಾಂಡಲ ಮೈಲೆ ಬಷ್ಟ ತೊಂದರೆ ವ್ಯತ್ಯಾಸ ಇತ್ತಲ್ಲ ಈ ನೀರಿನ ಯಜಮಾನಿ ತತ್ತನಲ್ಪ ಸಂಪೂರ್ಣ ನಾವು ಶುದ್ಧ ಮುದ್ರಿಕೆ ಆಪ ದೈವಲು ಹಿರಿಯಾಕ್ಲಿ ಕಟ್ಟಿ ಆ ಪ್ರಕಾರ ಇರ ಅಡ್ಡ ಬುರ್ದು ಆ ಕೊಡಪ ನೀರು ಬೈಕು ಪೂಜೆ ಮಾಡಲಿ ನಿಕ್ಕೆ ಪೂಜೆ ಮಾಡಲಿ ಮಾತೆರ ಮೋನೆಡ್ಲ ಗಂಧ ಬುಡ ಇದಕ್ಕೆ ಮಾತೆಲ್ಲ ಬೈದಿರತ್ತೆ ಈ ಕೊಡಪ್ಪ ನೀರು ಮೈಪು.
ಉಂಟೋಡು ಮಾತ್ರ ಪೂಜಾನಾಗ.
ಬೇಲೆ.
ಇತ್ತೆ ಬರ್ತೀರಿಗೆ ಮೀನು.
ಬಾರ್ದು ಮುಲ್ತುರ್ದೆ ತಲ್ತೊಂದು ಐನ ಇಲ್ಲದಲ್ಲಿ ಪೋಡಿರು.
ಉದೇನ್ ಪತ್ತೊಂದು ಬೋಡೆ.
ಪತ್ತೊಂದು ಬರ್ರಿ.
ಒಂದೇ.
ಅದು ನಿಂಚಂದೆ.
ಅಚ್ಚ, ಟೀಕ್ ಟೀಕ್ ಗೊತ್ತಾಗ್ತದೆ.
ಗೊತ್ತಾನೆ ರೀ.
ಗೊತ್ತಾನ.
ಅದು ಪೋದು ಬೊಕ್ಕ ಮುಕ್ಳು ಇತ್ತನಾಕ್ಲೆ ತಲ್ತದ ಬಿಡ್ಲಿ. ಇದು ಸೀದಾ.
ಇತ್ತೆ ಸೀದಾ.
ಇರು ಮುಲ್ಪಾರ್ದೆ ತಲ್ತೊಂದು ಐನ ಉಲಾಯಿ ಪೊಗ್ಗೋಡು. ಮುಲ್ತೆ ತಗ್ ಪೊಗ್ಗೊಂದು ಪೊಗ್ಗೋಡು ಅವೇ.
ದೇವದೊಳ.
ಹಾ, ಗಂಧದೊಲ ಪೊಗ್ಗೋಡು ಗೊತ್ತಾನೆ ರೀ. ನಿಕ್ಲೆಡೆ ಬಲ್ಲೆ ಪೂರ ಬೊಕ್ಕ ಸಾಮಾನು ಮಾತಾಡೆ ಕೊನೇರ. ಮೂರು ಸರ್ತಿ ಫುಲ್ ಇಂಚ ಸಾಮಾನುಲ ಮಾತ ಇದೆ ಬರಡೆ ಕೇಪುಲು.
ಹೌದು, ಅಲ್ಪ ದಿಲೆ.
ಇಲ್ಲ, ಸಟ್ಟ ಉಂಟು, ಸಟ್ಟ ಉಂಟು.
ಅಣ್ಣ ಮೂರನೇರಿಗೆ.
ಹೊರ್ತುಂಡು ಹೊರ್ತುಂಡು. ನಮ್ಮ ಇನ್ನು ಉದ್ದೇಶಲೆಂಚಿನ ದಾದಂದು ಪ್ರಾರ್ಥನೆ ಅಂಪ್ಲೆ ಒಂಜಿ ನಕಲು ಮನ್ಪ್ಲೆ ಈರ್ ಮನ್ಪ್ಲೆ ಯಜಮಾನ್ರೆ.
ಸ್ವಾಮಿ ವಿಘ್ನಕಾರಕ್ಕೆ ವಿಘ್ನನಾಶಕ ಮಹಾಗಣಪತಿ ದೇವರು ಸುರೂರು ಸುಗಿತೊಂದು.
ಪೂ ದಕ್ಕನಕಲ್ಲ ಉಲಾಯಿ ಪೋದು ಮೂಲು ಉಂತುದು ನಿಕ್ಲಿಕ್ಲ ಭಾವನೆ ನೆನೆತ್ತದು ದಕ್ಕದ ಬಲೆ ಅವೇ ಮುಲ್ತು ದಕ್ಕೊಚ್ಚಿ ಮೂಲು ಒರಿಯೊರಿಯೇ ಬತ್ತದು ಪೊರ್ಲುದೊಂಜಿ ಆಯಬದ್ಧವಾಯಿನಂಚಿನ ಇಲ್ಲನ್ನು ಕಟ್ಟೋಡು ಬೊಮ್ಮಂಚಿನ ತೀರ್ಮಾನ ನಿಕ್ಲು ಮಂತದೀನಿ. ಆ ದೆಯ್ಯೋಲು ಕೊರ್ನ ಪ್ರೇರಣೆ ಲೆಕ್ಕ ಮಂತೇನು. ಅಪ ಮೂಲು ಇನಿ ಮನಸ್ಸು ಮಾತ್ರ ಈ ಕುಟುಂಬದ ಉಂಡತ್ತಂದೆ ಭೂಮಿಲ ಬಗ್ಗೇಡಿ ಗುತ್ತದ ದೈವೋಲ್ನ ಇನಿ ನಿಕ್ಲಕ್ ಫೈಟ್ ಕೈಟ್ ಪತ್ತನಂಚಿನ ಸಂಪತ್ತಲ ಆ ಬಗ್ಗೇಡಿ ಗುತ್ತದ ದೆಯ್ಯೋಲು ಎನ್ನ ಸಂಸಾರ ಏರ್ನಲ ಕೈಬಾಯಿಗೊಂದುದು ಬಂಜಿಗಿಜ್ಜಂದೆ ಬರಲಿರ ಬಲ್ಲಿ ಗೌರವ ಕೊರತೆ ಇರಬಲ್ಲಿ. ಇನಿ ನಮ್ಮಡ ಕಷ್ಟೋಡ ಸುಕೊಟ್ಟ ಪೊರ್ಲುಡು ರಡ್ಡು ಪೊರ್ತು ತಿಳಿಯಗಂಜಿ ತಿನ್ಪಂದಿತ್ತು ನಾಂಡ ಅವು ನಮ ಸಂಪಾದನೆ ಮಂತನತ್ತು ಬಗ್ಗೇಡಿ ಗುತ್ತ ದೆಯ್ಯೋಲು ನಿಕ್ಲೆ ಕೊರ್ನವು ಸಂತೋಷ ಪಾಡ್ಲೆ ಎಡ್ಡ ರೀತಿ ನಡಪಲೆ ಪೊಲೆ. ಇಂದು ಒಂಜಿ ಬಾರಿ ವಿಶಿಷ್ಟವಾಯಿನ ಭಾಗ. ಮತ್ತು ನಮ್ಮ ಇಲ್ಲೊಕ್ಕೆಲು ಪೋಪ ಮದುಮೆಗೆ ಪೋಪ ಅನೇಕ ವಿಚಾರದ ಒಲ್ತು ಆರಂಭ ಆದ ಒಡೆ ಎಂಡಾಪಣೊಂದು ಜನಕ್ಕುಲೆ ಗೊತ್ತುಪುಜಿ. ಇನ್ನಿತ್ತ ಈ ಕಾರ್ಯಕ್ರಮನು ಒಂಜಿ ಬಗ್ಗೇಡಿ ಗುತ್ತದ ಇಲ್ಲನ್ನು ಕಟ್ಟೋಡು ಒಂದು ನಿಕ್ಲು ಸಂಕಲ್ಪ ಮಾತ್ರ ಮಂತಾರೆ. ಆ ಸಂಕಲ್ಪ ಇಂಚ ಮನ್ಪುಣು ಎನ್ನಾಗ ಇತ್ತ ಮುಟ್ಟ ಈ ಭೂಮಿ ಈ ವ್ಯವಸ್ಥೆ ಪಾತ ನಿಕ್ಲ ಕೈಟುಂಡು. ದೈವಾರಾಧನೆದ ಬಾಗೋಡು ಇನಿಗ್ಲ ನೂಲು ಪಾಡಿಸದ ಡೋಲು ಪಾಡ್ನಡೆ ಮುಟ್ಟವನ ನೂಲು ಪಾಡ್ನಾಗ ಒಂಜಿ ಲೆಪ್ಪುನು ದಿತ್ತ ನಾವು ಪ್ರಧಾನವಾದ ನಮಕ್ ಇನಿ ಅವು ಕಾಲಕ್ರಮೇಣ ಅರ್ಥ ಆತಜಿ. ಅವು ವಿಶ್ವಕರ್ಮನೇ ಲೆಪ್ಪುನೆ ಮಕರ ಚೂರ್ಣನು ಕೊನವಡಾಯಿ ನುಗು ಆಯಂಜಿ ಆಯ ಕರ್ತಲೆ ಮನಿ ಕರ್ತಲೆ ಮನ್ಪೋಡು ವಿಶ್ವಕರ್ಮಿ ಐಕೊಂಜಿ ಆಯಪಾಯ ಕಟ್ಟೆ ಕಲ್ಲು ಕಟ್ಟೋಡು ನನ್ನ ಕಟ್ಟೋಡು ವಿಶ್ವಕರ್ಮಿ ಒಂಜಿ ಮುಗಮೂರ್ತಿ ಮನ್ಪೋಡು ನನ್ನ ವಿಶ್ವಕರ್ಮಿ ಮನ್ಪೋಡು ಐಕೊಂಜಿ ಮಿರೆಕಟ್ಟ ವಾ ಒಂಜಿ ಸುತ್ತು ಬೋಡು ಐನ್ ಇಂಚಿನ ಬೋಡು ಅವಿನ ಏರ್ ಮನ್ಪೋಡು ಬಲಕ್ಕಿ ಮರ ಮನ್ಪೋಡು ಮನ್ಪೋಡು ವಿಶ್ವಕರ್ಮಿ ಮನ್ಪೋಡು. ಆ ವಿಶ್ವಕರ್ಮನ ದೈವ ನೆನಪು ನೆನಪುಂಡು. ಐದ ನಮ್ಮ ದೈವಾರಾಧನೆಯ ಪ್ರಕಾರಲ ಇತ್ತೆ ಈ ಜಾಗಿನ ಈ ಜಾಗಿನ ಅರೆ ಬುರ್ದು ಕುರ್ದು ಆ ಜಾಗಿಡಾರ ಕುಟ್ಟಿ ಹಾಕದು ಇಂಚಿನ ರೂಪದ ಇಲ್ಲನು ಇಂಚಿನ ಆಯದ ಇಲ್ಲನು ಈತುಕೋಲು ಆಯದ ಇಲ್ಲನು ಆರನಿಕ್ಲೆ ಕಟ್ಟದು ಬರ್ಪೇರು. ನೇನು ಎಲ್ಲ ಇಲ್ಲು ಮಾತ ಕಂಪ್ಲೀಟ್ ಆಯ್ನಿರ್ದಕ್ಕೆ ಜನಕ್ಕಳಿಗೆ ಅರ್ಥ ಅವಡ ಮೂಲು ಇಲ್ಲು ಕಂಪ್ಲೀಟ್ ಆಯ್ನಿರ್ದ ಬುಕ್ಕ ಅನೇಕ ಜನಕ್ಕಳಿಗೆ ಇಲ್ಲು ಬಿಡ್ದು ಬರ್ಪುಣೆ ಪನ್ಪುನವಕ್ಕೆ ಅರ್ಥನೇ ಇಜ್ಜಿ. ಈರು ಇನಿ ಕೊರ್ನ ಇಲ್ಲನು ಎಲ್ಲಂಜಿ ಬೇರೆಗ್ ಬಾಕಿ ದಾಖಲೆ ಮೇಸ್ತರ್ನಕ್ಲೆ ಎಂಚಿನ ಉಳ್ಳೀರು ಆರು ವಿಶ್ವಕರ್ಮ ಬುಡ್ದು ಕೊರ್ಪೀರು. ವಿಶ್ವಕರ್ಮ ಯಥಾ ಪ್ರಕಾರ ಯಜಮಾನಿಯಾಗ ಎಡ್ಡೆ ರೀತಿಯ ಪಾಲಿಪುಲೆ ಎಡ್ಡೆ ರೀತಿಯ ದೈವನ ತೂಲೆ ಎನ್ನ ವಿದ್ಯೆನ ಎನ್ನ ವಿಶ್ವಕರ್ಮನ ವಿದ್ಯೆನ ಸರಿಯಾದ ದೀತೆ ಯಾನ ಮಂತ್ರಿನಿಟ್ಟು ಆಯಪಾಯಂಡು ಎಂಕ ಸರಿಯಾದ ಪೊರ್ತುಡು ಒಣಸು ತೆನಸು ನೀರು ಕೊಡ್ತಾರೆ ಎನ್ನ ಮೌಲ್ಯವನ್ನು ಕೊಡ್ತಾರೆ ಎಂಕ ಸಂತೋಷ ಅನ್ನಿಕ್ಲೆ ಇಲ್ಲಿನ ಬುರ್ದು ಕೊರ್ಪೆ ಬನ್ನಾಗ ಅರಿತ ಬಿತ್ತದ ಮುಡಿನ ಉಲಾಯ್ದೆ ತಂದು ಅರಿತ ಮುಡಿನ ಅರೇ ಕೊರ್ದು ಬಿತ್ತು ನನ್ನ ಮಿತ್ತು ಕೊರ್ಲೊಂದು ಪೋರೆ ಆರು ಮಂತ್ರನೇ ಕೊರ್ದು ಇಲ್ಲಿನ ಬುರ್ತು ಕೊರ್ಪುನಾಕ್ ಎಲ್ಲ ಅಂಜಿಗಾವು ಐಕ ಬರ್ಪುಂಡು. ಇತ್ತ ಮುಟ್ಟ ಐಕ ಐಕ ಕನೆಕ್ಷನ್ ಇಜ್ಜಿ. ಅನೇಕ ಜನಗಳಿಗೆ ಇಚ್ಚಿನ ಕುಟ್ಟಿ ಹಾಕೊಡ ತಂದೆ ಕೆಸರುಗಲ್ಲು ಬಾಡ್ನೆ ಪನ್ಪೀರು. ಕೆಸರುಗಲ್ಲು ಬಾಡ್ನ ಕೆಸರು ಮೋನೆ ರಟ್ಟುನೆ ತಂದೆ ಈ ಕೆಸರು ಕಲ್ಲು ಹತ್ತವು ದೈವಾರಾಧನೆದ ಭಾಷೆ ಅತ್ತು. ಐದಾದ ಇನೀರು ಸಂತೋಷಡು ದಾದಮನ್ ಪೊರಗೆನ್ನಾಗ ಎಡ್ಡೆ ರೀತಿಯಲ್ಲಿ ಪ್ರಾರ್ಥನೆ ಮಂತದು ಅವೇನು ಈರು ಎಂಕ್ಲಿ ಎನ್ನ ದೈವ ಎಂಕ್ಲಿ ಪೊರ್ಲುದೊಂಜಿ ಇಲ್ಲನ್ನು ಕಟ್ಟದು ಈರೈನ ವಿಶ್ವಕರ್ಮ ಪೂಜೆಯನ್ನು ಮಂತದ್ದು ಎಂಕ್ಲಿಗೈನ ಕೊರಳು ಇರೆಗೆ ಬೋಡಾಪನಂಚಿನ ಸಾಹಿತಿನ ಬಗ್ಗೇಡಿ ಗುತ್ತದ ಸಂಸಾರ ಮಾತ ಜೋಡಣೆ ಮಂತು ಕೊರ್ಪ ಎಂಕ್ಲು ದೈವದ ಪುದರ್ ಎಂಕ್ಲ ದೈವ ಸಂತೋಷ ಅಲ್ಪ ಕೊರಳು ಮಂತದ್ದು ಕೊರ್ಲಿ ಇರ್ಲಿ.
ವಿಶ್ವಕರ್ಮ ಇಲ್ಲ ಪೂರ ಎಂಕುಲು ಇನಿತ ಎಂಕಲ್ನ ಜಾಗಡ್ ಏನ ಬೇಲೆ ಮಲ್ಪುಂಡಲ್ಲ ಪೂರ ಇದಕ್ಕೆ ಬುಡ್ದು ಕೊರಿಯ ಪೊರ್ಲುಡು ಮಲ್ತದು ಎಲ್ಲ ಎಂಕಲೆ ಪಿರ ಪೊರ್ಲುಡು ಎಡ್ಡೆ ಮನಸ್ಸುಡು ಮಲ್ತದು ಪೊರ್ಲುಡು ಪಿರ ಕೊರ್ಲ.
ಗೊತ್ತಾನೆ ರೀ ಅದೇ ನಾಣತೆ ಐನು ಕೊಡ ಇರೆ ಇರೆ ಇಂದು ಇಂದು ಈ ಕುಟ್ಟಿ ಇಂದು ಕುಟ್ಟಿ ಬಲ್ಲ ನೀಟ್ಟು ರಡ್ಡು ನಮ್ಮನೆದ ಒಂದು ಉಂಡು. ಇನ್ನು ಕುಟ್ಟಿಡೆ ಹಾಕುನು ಕುಟ್ಟಿಡೆ ಹಾಕುನು ಒಂದು ಇರೆಗ್ ವಿಶ್ವಕರ್ಮೆ ಮಂತು ಕೊರ್ನೆ ಕೊಡ ಕೊಣತ್ತು ದೀತೇರಿ. ಇನಿ ವಿಶ್ವಕರ್ಮೆ ಕೊಣತ್ತು ಕುರಿ ನೀನು ಕುಟ್ಟಿ ಹಾಕ್ಲೇ ಪಂಡದು ಉಜ್ಜಾಳು ದೈವದ ದೀದು ಉಜ್ಜಾಳು ದೈವದ ದೀದು ಮತ್ತೆ ಮುಟ್ಟು ನೀರು ಇಲ್ಲ ಮುಟ್ಟು ದೈವದ ಉಜ್ಜಾಳು ದೀದು ಈ ಪೇರು ಕುಟ್ಟಿ ಪಾಡ್ನಲ್ಪ ಪೊರ್ಲೋಡು ಕುಟ್ಟಿ ಬಾರ್ದು ಎಡ್ಡ ರೀತಿಯ ಆಯಪಾಯಡು ಕೊರ್ಲೆ ಮಂತದ್ದು ಕೊರ್ಲೆ. ಈರ್ನ ಇನ್ನು ಅಡತೆ ತುಲೆ ನೇನು ಬಚ್ಚಿರೆ ಬಜ್ಜಿ ಮತ್ತು ಪತ್ತೊಂದು ಈರಿ ಕುಟ್ಟಿನ್ಲ ಪತ್ತೊಂದು ಈರು ಪತ್ತೊಂದು ಈರು ಎದುರುಡೆ ಪೋಡು ಮಾತ ಇರೆ ಪೇರು ನೀರು ಪೂರ ಪತ್ತೊಂದು ನಮ್ಮ ಅಡೆ ಒಪ್ಪುನೆ ಇಂದ ಪೊಂಜನಕ್ಲೆ ಪೂ ಕೊರ್ಲಿ ಇಂದೆ ಇಂದೆ ಅಣ್ಣ ಆಚಾರ್ಯ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಂದ ಅಂದ ಒಂದು ನಿಮಿಷ ಒಂದೇ ನಿಮಿಷ ಅತ್ತ ಇಂಚ್ ಎದುರೋಲೆ ಮಿತ್ತೋಲೆ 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 ಪೂ ಬರಾಡು ಪೂ ಬರಾಡು ಪೂ ಬರಾಡು ಅಂದೆ ಅಂದೆ ಉಂದುಲ ಇರೆಗೆ ನೆಟ್ಟು ವಾನಮಣಿದ ಆಯಂಡು ಎಂಚಿನಂಡು ಪೂರ ಇನ್ನ ಮಾಹಿತಿ ಉಂಡು. ಆ ಪ್ರಕಾರ ಇರಿ ಪತ್ತೊಂದು ದುಂಬುಡೆ ಪೋಲಿ ಗಟ್ಟಿಡು ಪತ್ತೊಂದು ಬಲೆ ಈ ಕಲಸು ನಾಂಜನಕ್ಲೆ ಪತ್ತೊಂದು ನೀರು ಈರು ಈರು ಪತ್ತೊಂದು ಈರಿಂದೆ ಇಂದೆ ಅಕ್ಕ ನೇನು ಪತ್ತೊಂದು ಇಂದೆ ಅಲ್ಲಿ ಪತ್ತೊಂದು ಒಂಜೆ ಸಾಮಾನು ಪತ್ತೊಂದು ಪೂರ ಅಡಿ ಇಲ್ಲ ತಗೊಳ್ಳ.
ಮಂಡೇಡು ತುಂಬ ನೋಡಿ.
ತುಂಬ ನೋಡಿ ಎಂಚ ಬೋಡಿ ಈರ್ನ ಅನುಕೂಲ ಈರ್ನ ಅನುಕೂಲ.
ನಾಗದೇವರಿಗೆ ಓಲ್ಲ ವಿಶೇಷ ಕಾರ್ಯಕ್ರಮ ಪೆರಜ್ಜಿ ಉಂತನ ಅಜ್ಜೋಡವರ ಮಾತೆರ ನಾಗನಡೆ ಮೋನೆ ಬಾರ್ದು ಮುಲ್ತೆ ಇಂಚ ಬತ್ತೀಜಾರ ಇಂಚ ಘಟನೆ ಅತತ್ತೆ ಇರು ಇಂಚ ಇಂಚ ಮಾಲ್ಮಿ ಸುಜ್ಜಾರ ಇಂಚ ಈ ಭಾಗಕ್ಕೆ ನಮ್ಮ ಪೂರ್ವಾಭಿಮುಖ ಅಂತ ಕುರುವಾಕಿಲ್ ಅಂಚು ಹೋಗ್ಕೊಂಡು ನಾಗಬನಕ್ಕು ಅದು ಕಷ್ಟ. ಕುರುಬಾಕಿಲ್ ಇದೇ ಬರ್ಪುಂಡು, ಪ್ರಧಾನ ದ್ವಾರ ಇದೇ ಬರ್ಪುಂಡು. ಗೊತ್ತಾನೆ ರೀ? ಗೊತ್ತಾನೆ. ಅವು ದಾಯ ಪಂಡ ಗೂವೆಲ್ ಮಾತ್ರ ಸರಿಯಾದ ದಿಕ್ಕಡು ತಿಕ್ಕು ನಾವು ಗೂವೆಲ್ ಪಕ್ಕ ವಾಸ್ತುಗೆ ಬರ್ಪುಂಡು ಅದೇ ಆಟೋಮೆಟಿಕ್ ಬತ್ತ ನಾವು ಅವಳ ಗೆಡ್ಡೆ ಬತ್ತನ ಆ ಭಾಗ ಗೊತ್ತಾನೆ ರೀ. ಶೋಕು ಚೌಕ ನಾಲ್ ಮೀಲ ಕೊಟ್ಟು ದೆತ್ತಲ್ಲ ಅದು ಬಾರಿ ಗುಂಡಿ ಅವ್ರಚಿ.
ದಂಡದಲ್ಲಿ ಕಬಡ್ಡಿ.
ಹಿರಿಯರೇ ದುಂಬು ಅತಿಥಿಗೆ ದುಂಬು ಪಾ ನನ್ನ ಮಾತಿರಗಲ್ಲ ಬೆದುನಿ. ಈ ಆರತಿ ಆಯ್ಪೆಟ್ಟಿಗೆ ನೀರಪ್ಪ ನಿಕ್ಲು ದೆತ್ತು ನಾವು ಸಿಸ್ಟಮ್ ಅಂಚ ಇತ್ತೆ ಇತ್ತೆ ಈ ಭೂಮಿ ನಮ್ಮ ವಿಶ್ವಕರ್ಮಗ ಬುರ್ದಾಂಡ್. ಈ ಭೂಮಿ ವಿಶ್ವಕರ್ಮನ ಸ್ವಾಧೀನ ಬತ್ತಾಂಡ್. ಈ ವಿಶ್ವಕರ್ಮೆ ಆ ಪ್ರೇರಣದ ಪ್ರಕಾರ ಇಂಜಿನಿಯರ್ ಅಕ್ಲ ಪುಕ್ಲು ಪೂರ ಬೇಲೆ ಅನ್ಪಣೆ. ನನ್ನ ನೀನು ಎಲ್ಲ ನಿಕ್ಲೆ ಬುರ್ದು ಬರ್ಪುಣೆ. ನನ್ನ ನಿಕ್ಲೆಗ್ ಓಲ್ಲ ನೇನ ಪುರ್ತಿ ಅಂಚವಂಡ ಅಕ್ಲೇನು ಸರಿಯಾಯಿನ ರೀತಿಡ್ ಎಡ್ಡೆ ತಿಂಡಿ ತೆನಸು ಸಮಯಕ್ಕೂ ಕಾಲಕ್ರಮ ಸಂಪನ್ಮೂಲವನ್ನು ಕೊರ್ದು ಒಂಜಿ ಬಾಲೆಗ್ಲ ಬೇನೆ ಮನ್ಪಂದ್ಲೆಕ್ಕ ಸಂತೋಷರು ಎಲ್ಲ ಜಾಕ್ಲಿ ಇಲ್ಲಿ ಬುರ್ದು ಕೊರ್ಪೆರೆ ಕಡೆ ಪಂಡೆತ್ತಾನೆ. ಆ ಪ್ರಕಾರ ವಿಶ್ವಕರ್ಮಿಯರ್ನ ಪ್ರಾರ್ಥನೆ ಗ್ರಾಮದ ದೈವ ದೇವರೇನು ಹಿರಿಯಾಕ್ಲೇನು ಮಾತ ನೆನೆತದೆ ಈರ್ನ ವಿಶ್ವಕರ್ಮ ನೆನೆತದೆ ಈರ್ನ ಒಂಜಿ ಪ್ರಾರ್ಥನೆ ವಿಶ್ವಕರ್ಮಿ ಮುಲ್ಪ ನೆಗತ್ತದು ಅನ ಬರೋಡು ಆತೆ ಬೇಲೆ
ಅಂಚಿನ ಬಗ್ಗೆ ಇಡೀ ಗುತ್ತುಡು ನಮ್ಮೊಂದಿತ್ತಿ ಅಂಚಿನ ಮಾತಾ ದೇವರೇನು ನೆನವರಿಕೆ ಅಂತದ್ದು.
ಎಟ್ಟು ದೈವಾರಾಧನೆ ಉಪ್ಪುನೆ ಪೊರ್ಲುದ ಪಾತೆರ ಹಿಂಪಾಪುನಂಚಿನ ಸ್ವರಬದ್ಧವಾಯಿನ ಪಾತೆರತ್ತು ಕರ್ಮಾಂಗ ಕರ್ಮಾಂಗ ಎಡ್ಡೆ ಬೊಂಡ ಎಡ್ಡೆ ಪೊರಿ ಎಡ್ಡೆ ರೀತಿದು ಎಡ್ಡೆ ಮನಸ್ಸು ದೀಪ ಒತ್ತವನ ಮಾತ್ರಿ ನೆಟ್ಟಿರೆ ಒಂಜಿ ಗಂಟೆ ಪಾರಿ ಪನ್ಪುನೆ 15 ಗಂಟೆ 25 ದೇವರ ನೆನಪಿರಜ್ಜಿ. ನಂಗೆ ಈ ಗ್ರಾಮದ ದೇವರು ಈ ಗ್ರಾಮದ ದೈವಲು ನಮ್ಮ ಹಿರಿಯಾಕ್ಲು ಪತ್ತೆ ಪಾತೆರ ಬಂದಕ್ಕು ನಾವು ಐದು ಪೊರ್ಲ ಐದಾದ ನಿಖಲ್ನ ಸಂಕಲ್ಪದ ಪ್ರಕಾರ ಏನಿ ಆರು ಕುಟ್ಟಿ ಹಾಕಬೇರು. ಈ ಬೇಲೆಲಂದು ಧರ್ಮದ ಬಗ್ಗೆ ಗೊತ್ತದ ಧರ್ಮ ದೈವಲ್ನ ಬೇಲೆ ಅಕಲ್ನ ಪ್ರಸಾದ ನಿಖಲ್ನ ಚಾಕಿರಿ ಎನ್ನ ಗುಡಜನ್ ನಿನ್ನ ಚಾಕಿರಿ ನಿಂಕುಲಿಂಚ ಮನ್ಪೋನ ಅಂಚನೆ ನಿಕಲ್ನ ಚಾಕಿರಿ ನಿಂಕುಲು ಮಂತು ಬಾ ಆಂಡ ದೈವಲೇ ಇಂಕುಲು ಮಾನವೇರು ಎಂಕ್ಲೆಗ್ ದಾಲ ಅಂಚತ್ ಇಂಚತ್ತನ್ ದಾಲ ಇತ್ತನ ಲೈನ್ ಪಂಡು ಸರಿ ಮಂತೊಂದು ಈ ಕುಟುಂಬಡು ಎಡ್ಡೆ ರೀತಿ ನನ್ನ ಅಕ್ಲೆಗ್ ಬುದ್ಧಿ ಶಕ್ತಿ ಜ್ಞಾನನು ಜ್ಞಾನ ಪ್ರಜ್ಞೆ ಮೇಧ ಕೀರ್ತಿ ಗೌರವ ಆಯುಷ್ಯ ಆರೋಗ್ಯ ದಿವ್ಯ ಭಕ್ತಿನ ಕೊರ್ದು ಈ ನನ್ನ ಗರ್ಭಡು ಕೊಟ್ಪುಟ್ಟು ಜೋಕುಲ ಜ್ಞಾನವಂತರಾದ ನೆಟ್ಟು ಪುಟ್ಟಾಡು ನೆಟ್ಟು ಪದ್ನಾಜಿ ಕೈತ ತೊಟ್ಟಿಲು ಪದ್ನಾಜಿ ಕೈತ ಕೊಪ್ಪರಿಗೆ ದೀದ ಧರ್ಮ ನಡತುಂತದು ಬಗ್ಗೇಡಿ ಗೊತ್ತು ಪೂರ್ವ ಹಿರಿಯಾಕ್ಲು ಬಾಲ್ದ ನಂಚಿನ ರೀತಿ ವಾಸ್ತುಬದ್ಧವಾದ ಯೋಗ್ಯವಾಯಿನಂಚಿನ ಇಲ್ಲನು ನಿರ್ಮಾಣ ಮನ್ಪಾದಕರು ಈರಿಗೆ ದೀವಾದಿನ ಪನ್ಪಾದಕರುಲೇ.
ಹ್ಞೂ ಆ ನಿಕ್ಕಲ ಬಾಟ್ಲೆ ಅವ ಉಕ್ಲ ಐಕ್ಲ ಗುಂಡಿಗ್ಲ ಬಾರ್ದು ಬಿಡ್ಲಿ. ಹ್ಞೂ ಈರ್ ಪನೋಡು ಬಾರಿ ಪೊರ್ಲುಡು ಈ ಬಗ್ಗೇಡಿ ಗುತ್ತುಗೆ ಯಾನು ಪೇರು ಕುಟ್ಟಿ ಹಾಕಬೆ ಯಾನ ಪನ್ನ ರೀತಿಡ್ ಮಾತ ರೀತಿಡ್ಲ ಮಂತದು ಏಲ್ಯೋಡು ಪ್ರಾಮಾಣಿಕಡು ಆಯಬದ್ಧವಾದ ಪ್ರತಿಯೊಂಜನ್ಲ ಎಡ್ಡೆ ರೀತಿಡ್ ಮಂತ್ ಸಂತೋಷಡು ಮಂತ್ ಉರ್ಲಿ ಎಡ್ಡೆ ಮಂತಾರ ನಾಂಡ ನಿಕ್ಲು ಮಾತನ್ನೆಲ್ಲ ಎಡ್ಡೆ ಒಂದು ಪುಪ್ಪರು ನಿಕ್ಲೆಗ್ ಯಾನ್ ಬೇಲೆ ಕೊರ್ಪೆ ಯಾನ್ ದೆಯ್ಯೋನ ಮಣ್ಣಿಗೆ ಪೇರು ಹುಟ್ಟಿ ಹಾಕಬೆ ಅಂದ್ ಮೂರು ಸಾರಿ ಬಂದು ಕೊಡ್ತು.
ಆಕುಲೆಣ್ಣೆ ದಿನಂಚಿನ ಕೆಲಸವನ್ನು ಎಡ್ಡೆ ರೀತಿದ ಮಲ್ತ ಮಲ್ಪತ್ವಲ್ಲ.
ಹ್ಞೂ ಯಾವ ಆಯ್ತು ಬಲೆ ನನ್ನ ಈರು ವೈಕ್ I ಕೊಂಚ ನೀರು ನಿಕ್ಕು ನೀರು ಪಾಡ್ಲೆ ಗುಂಡಿಗೆ ಗುಂಡಿಗೆ ನೀರು ಪಾಡ್ಲೆ ಮೂಡಾಯಿ ಮೋನೆ ಬಾರ್ದು ಉಂತುಲೆ ಮೂಡಾಯಿ ಮೂಡಾಯಿ ಪ್ರತಿಯೊಂಜಿ ಕೆಲಸಲ ಮೂಡಾಯಿಗೆ ಮೋನೆ ಬಾರ್ದು ಮೈಪೋಡು ಒಂಜಿ ರಡ್ಡು ಕೈಟ್ ಬೋಡು ಒಂಜಿ ಕೈ ತತ್ತು ಏಪಲ ನೀರು ಮೈಪುನಾಗ ಒಂಜಿ ಕೈ ಇಡೆ ಬರೋಡು ಧೂಪ ಕೊರ್ನಾಗ ದೈವಾರಾಧನೆ. ಹಾಂ ಬಲೆ ಎಂಕುಲು ಮರತ್ತ ಕುಟ್ಟಿ ಇನ್ನು ಮುಟ್ಟ ಕಲ್ಲುಡ್ಲ ಹಾಕೋದು ಒಂಜಿ ಮಂತದನೆ ಕುಟ್ಟಿ ಐಕಂದು ಕುಟ್ಟಿನ ಕುಟ್ಟಿಡೆ ಹಾಕುನು ಅಂದೆ ದೇತುಂಡು ಇರು ಕುಟ್ಟಿನ ಮೂಡಾಯಿ ಮೋನೆ ಬಾರ್ದು ಮೂರು ಸರ್ತಿ ಬಾರ್ದು ಅಂದೆ ಅಲ್ಪ ದೀಲೆ ಮೂಡಾಯಿ ಮೋನೆ ಬಾಡ್ಲಿ ಮೂಡಾಯಿ ಅಂದೆ ಮೂಡಾಯಿ ಮೋನೆ ಬಾಡ್ಲಿ ಮೂಡಾಯಿ ಮೋನೆ ಬಾರ್ದು ಸಂತೋಷರು ಅಯ್ಯೋ ಪೇರು ಗುಟ್ಟಿ ಹಾಕಬೆ ಪೇರು ಗುಟ್ಟಿ ಹಾಕಬೆ ಅಂದ್ರೆ ಮೂರು ಸರ್ತಿ ಬಿಟ್ಲೆ.
ಧರ್ಮ ಚಾವಡಿಗೆ ಪೇರ್ಕುಟ್ಟಿ ಹಾಕುವೆ.
ಮೂಜಿ ಬಿಟ್ಲಿ ಮೂಜಿ ಬಿಟ್ಲಿ ಗುಂಟೊಂದು ಸರ್ತಾನ್ ಪೋಡು ಸರ್ತಾನ್ ಪೋಡು. ಹಾಂ ಸರ್ತಾತಜಿ ಸರ್ತಾತಜಿ. ಹ್ಞೂ ಬಿಟ್ಲೆಂಜಿ. ಹಾಂ ಯಾವ ಯಾವ ತೆಂದು ಅನ್ಪ್ಲೆ ಐಟ್ ಪಂಚಲೋ ಇಂಚಿನ ಮಾತ ಕೊಣ ಸರ್ ಪಂಚಲೋ ಬಂಗಾರಲಿನ ಮಾತ ಪೂರ ರೈನ್ ಮುಟ್ಟುಲೆ ಅವೇ ಆರು ಪಾಡ್ಬೇರೆ ಅವೇ. ಹಾಂ ಮಾತ ಮುಟ್ಲೆ ಇರು ಬೇರೆ ಹಿರಿಯಾರು ಪಾಡಾಡಿ ಇರು ಪಾಡಾಡಿ ಹಿರಿಯಾರು ಇರು ಹಿರಿಯಾರು ಅರ್ಥ ಇತ್ತ ಹಿರಿಯಾರು ಇರತ್ತ ಬಲೆ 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 ಸುತ್ತು ಬಲೆ. ಹ್ಞೂ ಬಲೆ ಪಟ ಪಟ ಈಗ ಬಾರಿ ಬರ್ತವೆ ರಜ್ಜಿ ಒರಿಯ ಕೊರಿ ಮುಟ್ಟುನಲ್ಲ ಯಾರು ಅವೇ. ಹಾಂ ಬಲೆ.
ಪರಕೆ ವಂಚಿನೆಲ್ಲ ಉಂಡುಗೆ.
ಒಂಜಿ ತುಲು ಎಂಚಿನ ಇತ್ತೆ ಮೂಲು ಎಂಚಿನ ಪಂಡ ದೆಯ್ಯೋಲ್ಡ ಈತೆ ಪನೀರೆ ದೆಯ್ಯೋಲೆಡ ಪರಿಹಾರ ಪರಿಹಾರ್ಥ ಮಾತ ಮನ್ಪೆರಜ್ಜಿ ನಮ್ಮ ಮಂತ್ರ ತಪ್ಪುಲಿತ್ತನ ನಮ್ಮ ಒರಿಯಾಗ ನಿರ್ದಿತ್ತನ ನಮ್ಮಂಜಿ ಪರಕೆ వండి ಇತ್ತನ ಅನುಭವದ ಕೊರತೆ ಎಂಕ್ಲ ತೆರಿದ ತಪ್ಪಾದಿತ್ತನ ದೆಯ್ಯೋದ ಎದುರು ಬಾಮಿದು ಕನ ನೀರ್ದಿದ್ದು ಬುಲ್ತದ ಪನಿಯರೆ. ಅಪ್ಪ ಈತನೆಟ ಈ ದೆಯ್ಯೋದ ವಿಚಾರಕ್ಕೂ ಸಂಬಂಧಪಟ್ಟದು ನಿಕ್ಲೆಗ್ ದೆಯ್ಯೋಲು ಎಂಚೆತ್ತ ಓಲಿತ್ತ ನಂಗೆ ಗೊತ್ತು ಜಾನು ನಿಕ್ಲು ಪಂಡಿ ಪರಕೆ ಇತ್ತನಲ್ಲ ಇನಿಕ್ಕ ಮುಗಿಂಡು ಇನಿರ್ದು ಬುಕ್ಕದ ರೀತಿ ನೀತಿಲು ಬೇತೆ ಹೊಸ ಪರಕೆ ಹೊಸ ಪನ್ನವು ಈತನಿಡ ಏಪನ ಪಂತನ ಪಂಡದ ನನ್ನ ಇನ್ನು ಮಂತೊಂದು ಬತ್ತೊಂದು ಬರಿಯರೆಜ್ಜಿ. ಅಪ್ಪ ನೆಟ್ಟಿತೆ ಪಾಡ್ನಂಚಿನ ಈ ಒಂಜಿ ನವರತ್ನ ಇಂಚಿನ ಅಂದ್ಕೆಂಡ ವಜ್ರ ವೈಡೂರ್ಯ ಸಂಪನ್ಮೂಲ ಇಂಜ ನಿಖಲು ಪಣ್ಣಂಚಿನ ಪರಕೆ ಎತ್ತನ ನಿಖಲೊಂದು ಉತ್ತನ ಮಾತ ಋತಿರ್ಲ ದುಂಬುದಕ್ಲೈನ್ ಅವೇ ಕಡೆ ಪನ್ನೆ ಕಲ್ಲು ಬತ್ತನಲ್ಪ ಬಂಗಾರ ಆಡುವು ಮಣ್ಣು ಬತ್ತನಲ್ಪ ವಜ್ರ ಆಡುದು ನಿಖಲು ಇಂಚಿನಲ್ಲ ಪಟ್ಟ ಬರಕೆ ಪಂಡದಿತ್ತರ್ಲ ಐನು ನನ್ನ ಇಂಚಿನಲ್ಲ ದೈವ ಮನ್ನಿತ್ತದು ನನ ಇಲ್ಲಿ ನನ್ನ ಇನ್ನಿರ್ದು ಮಿತ್ತದ ಇಲ್ಲ ಐನಿರ್ದು ಬುಕ್ಕ ಹೊಸ ಜೀವನ ಹೊಸ ರೀತಿ ಹಿರಿಯಾಕಲ ರೀತಿದ ನಡಕೆಗೆ ನಡತೊಂದು ಬರ್ಪಣೆ ತಂದೆ ದಾದಾಂಡಲ ತೆರಿಯಂದೆ ಬತ್ತಿತ್ತನ ಬೇನೆ ಬೇಜಾರಿತ್ತು ಮಾತೆಲ್ಲ ಕರ್ಲ ಕೊಡಿಟ್ಟಿತ್ತನ ಬೇನೆಲ್ಲ ದೆತ್ತ ಕಲಿತು ಸಂತೋಷ ಉಂತೋನ್ಲಿ ಎಂದು ಪನ್ಪುನವು ಈತೆ ಗೊತ್ತಾನೆ ರೀ. ನಿಕ್ಲು ವೈಕ್ಕ ಬಣ್ಣ ಭಟ್ಟ ಬರಕೆತ್ತನಲ್ಲ ಧರ್ಮದೈವಲೆಗಳ ನಿಕ್ಲ ಕುಟುಂಬ ದೈವಗಳ ಸಂದದ ಬತ್ತನಿಗೆ ಅಂದು ನಮ್ಮ ಭೂಮಿಯಪ್ಪ ಅಂದ್ ಬನ್ನಾಗ ಪಂಚಭೂತ ಸಾಕ್ಷಿಯಾದ ಆಪನಂಚಿನ ಬೇಲೆ ಮಿತ್ತ ಮಿತ್ತ ಸೂರ್ಯಚಂದ್ರ ತೀರ್ಥ ಭೂಮಿ ತಾಯಿ ಮೂಡಾಯಿ ನರಸದೇವರು ಪಡ್ಡೋ ಈಶ್ವರ ದೇವರು ಉರ ಒರ್ತಿನ ಈ ಮಾಲಿಂಗೇಶ್ವರ ದೇವರು ನೀ ಧರ್ಮದೇವರು ನೆತ್ತಾಪನಂಚಿನ ಬೇಲೆ ಐದಾದ ಬಾಲಪ್ರಾಯದ ನರಮನೀರು ನಿಕ್ಲು ನಕ್ಲು ವಾಪುರ್ತುಲ ಕಚ್ಚಾಟುಲು ಇತ್ತು ನಿಂಚಿನ ಆದಿತ್ತಲ್ಲ ಸಂಪೂರ್ಣ ಇನ್ಯೈನ ಮಣ್ಣಿಗೆ ತಾರ್ತ ಭೂಗರ್ಭದ ಅಪ್ಪೆ ತನ್ನ ಮಡಲಿಗೆ ತೆತ್ತೊಂದು ಸಂತೋಷ ನಿಕ್ಲಿಗೆ ನಿಕ್ಲ ಪಾಲ್ಗೆ ಒದಗಾದ ಕುರಿಯರಿಗೆ ದೈವಾದಿನ ಅಂತ ಇನ್ನೊಂದು ಕೈ ಮುಗಿಲಿ ಐನ ಅಡಿಗೆ ದೊರಿಪುಲಿ ಇಡಿ ನಡು ಅಂದು ಕಂಬದ ಮುಡಿಯಲ್ಲಿ ಮುಡಿ ಪಾಡ್ದುರ್ಲಿ ನಾನು ಪಾರ್ದು ಈರು ಸುರು ಪೇರು ಮಾಡು ಕಾರು ಅಂಪ್ಲಿ ಅದೇ ಐಕೆ ನೀರು ಕಮ್ಮಿ ನೀರು ಪಾಡೋನ್ಲೆ ಅದು ಇತ್ತ ಇರು ಇತ್ತ ಚೂರು ಪೇರು ಪಾಟ್ಲೆ ಕೊಡಿಕ್. ಹ್ಞೂ ಹಾಂ ನನ್ನ ಕೊಂಚ ನೀರು ಕಮ್ಮಿ ಅನ್ನ ನೀರು ಪಾಡೋನ್ಲೆ ಅವ ಒಯ್ಕ್ ಬೇಲೆ ಮಾತೆರೆಗಳ ಸಾಮೂಹಿಕವಾಯಿನ ಪ್ರಾರ್ಥನೆ ಅಂಡ್ರಿ ಖುಷಿ ಉಂಡತ್ತ ಮಾತೆರೆಗಳ ಮಲ್ಲ ಮಲ್ಲ ಚೂರು ಚೂರು ಪಾಡ್ಲಿ ಚೂರು ಚೂರು ಪಾಡ್ಲಿ ಯಾಕೆ ನೀರು ಪಾಡೊಂದು ಪ್ಲೇ ಮಾತೆರ್ಲ ಆ ಪೇರ್ ಮೈಪೊಡೆ. ಹಾಂ ಒಂದೊಂದು ತೊಟ್ಟು ಮೈತನಲ್ಲ ಫುಲ್ ಆತ I ಪಾಡ್ಲಿ ಐಕ್ ನೀರು ಐಕ್ ನೀರು ಪಾಡ್ಲಿ.
ಪಾಡ್ಲಿ.
ಪಾಡೋನ್ಲಿ ಪಾಡೋನ್ಲಿ. ಹಾಂ ಹಾಂ ಬರಲಿ ಚಂದ ಸರ್ ಒಂದು ನೀರಲ್ಲಿ ಉಂಟಲ್ಲಿ ಉಲ ಮಾತ ಪ್ರಾರ್ಥನೆ ಬರ ಅನ್ರಿ.
ಕಾಡು ಪೂರ ಪಾಡ್ನೆ ಅದೇ.
ಒಂದು ಪೂರ ಪಾಡ್ನು. ಹೌದು ತೆಪ್ಪಲಿ ತೆಪ್ಪಲಿ ಬೆಲ್ಲ ಗುತ್ತು ಅಲ್ಪ ಉಂಡತಿ ಕೊರ್ಲಿ ಮುಟ್ಟೊಳ್ಳಿ ಪೂರೆಲ್ಲ ಮುಟ್ಟೊಳ್ಳಿ ಪೂರೆಲ್ಲ ಮುಟ್ಟೊಳ್ಳಿ ಪೂರ ಐಟ ಎಂಚಿನ ಐಟ ಮಾತ ಇಪ್ಪಾಡು ಪೂರ ಮೈಪುಲ ಅವೇ ಒಂದು ದಾಲ ನೀರು ನೀರು ಮುಟ್ಟಿ.
ಏ ಐಕ್ ಕೇಪಲ ಪಾಡೊರ್ಚಿ.
ಪಾಡಿ ಮಲ್ಲ ಮಲ್ಲ ಕೇಪಲ ವೈಕ್ ಪಾಡಿ ಪಾಡಿ ಹಾಂ ಪಾಡಿ ಪಾಡಿ ಪೂರ ಪಾಡ್ಲಿ ಪೂರ ಮೈಪುಲಿ ದಂಗಲಿ ಕಂಪ್ಲೀಟ್ ಐಕ್ ಜತ್ತ ಜಪ್ಪ ತುಳಿ ನಾನು ದಾಲ ತೊಂದರೆ ಪೂರ ಧರ್ಮದ ಎಲ್ಲ ವಿಶ್ವಕರ್ಮಗ್ಲ.
ಎಂಕಲ್ಲ ಕಾಯ್ತಿತ್ತಿನ.
ಮಾತ ಪಾಡಿರ ಅಂದಪ್ಪ. ಹಾ ಬೆಲ್ಲ ನೀರು ರೆಡಿ ಅಂದ ಅಂದ ಬೆಲ್ಲ ಅಲ್ಲೇ ಬಲೆ ಈರಾಯಿನ ಕಂಪ್ಲೀಟ್ ಕುಟ್ಟಿ ನೆಲಕ್ಕೆ ಹಾಕ್ಲಿ.
ಎರ್ಮಲ್ಲಗಲ ಪುದರ್ ಎಡ್ಡೆ ಬರೋಡು ಅಮ್ಮ ಶೆಟ್ರಿಗೆ.
ಚಪ್ಪ ಎಂಕ್ಲೆಗ್ ಒಟ್ಟಾರೆ ದೈವಲು ಸಂತೋಷ ಪಡೆ ಅಂದ.
ಆಶೀರ್ವಾದ.
ಎಂಕುಲು ಐಕಬೋಡಾದ ಈತ ಕೈಕಾರ ಈ ಈ ಕ್ರಮನು ಜನಕ್ಕಲೆ ಪನ್ಪುನಕ್ಲೆ ಇಜ್ಜತ್ತಿ ಪನ್ಪುಜರತ್ತಿ. ಹೋಗ್ಲಿ ಕೈ ಮೇಲೆ ಮಾಲ್ಮಿ ಹೋಲಪ್ಪ. ಹಾಂ, ಮೇಲೆ ನನ್ನ ಕೈ ದೆತ್ತದಾಕ್ಲಿ, ಕೈ ದೆತ್ತದಾಕ್ಲಿ. ಯಾವ ಹಾಂ ಹಾಂ ಇದೆ ಈ ಮಣ್ಣನ್ನು ಪೂರ ನಿಕ್ಲು ಪೂಜಿದು ಕೈ ಬಂದು ಪಾಡ್ಲೆ ಚೂರು ನೇನು ಜಾರವನಪ್ಪ ಅಂದಪ್ಪ.
ನಿಕುಲು ಒಂಚೂರು ಪಾಡ್ಲೆ.
ಹಾಂ.
ಓ ಶ್ರೀನಿವಾಸ.
ಪೇರು ಕೊಟ್ಟಿದ್ದ ಕಾರ್ಯಕ್ರಮ ಅಂಡತ್ತ.
ಏನವ ಓಡುತ್ತಿನಾಗ ದೊಂಬುದ ಬೆಟ್ಟ ಅಜ್ಜಿ ಎಂಕಲಗಾವ.
ಇಪ್ಪಾಡು ಇಪ್ಪಾಡು ಪಾಪ ಅರೇ.
ಪಾಪ ಏನ ಭಾರಿ ಜೋರಲ್ಲಿ.
ಅಲ್ಲೇ ಒಂದು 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 ಅಲ್ಪಾರ್ದು ಚಂದ್ರಾಸೆರೆ ಗೊಂಜಿ ಅಕ್ಲೆಗ್ ಬೇಲೆದ ಐನ ಉಲಾಯ್ತ ಬೊಂಡ ಉಂಡತೆ, ಆ ಬೊಂಡದೆತ್ತು ಒಂಜಿ ಚಂದ್ರಾಸೆರೆ ಕೊರ್ಲೆ. ಜನಕುಲೆಗ್ ಇನಿಕೋಡೆ ಒಂಜಿ ರೀತಿದ ದೈವಾರಾಧನೆ ಪಂಡ ಬಾರಿ ಭಯಗ್ರಸ್ತ ವಾತಾವರಣ ನಿರ್ಮಾಣ ಆತನೆ. ಎಂಕಲ್ನ ದೈವಾರಾಧನೆ ಪಂಡ ಕಟ್ಟಡಕ್ಕೂ ಖರ್ಚಾಪನೆ 10 ಲಕ್ಷ, ಪೂಜೆಗೆ 16 ಲಕ್ಷ ಖರ್ಚಾಪನೆ ಮುಟ್ಟ ಒಂಜಿ ಸ್ಥಿತಿ ನಿರ್ಮಾಣ ಆತನೆ. ಐಕೀರೆಗೆ ಜಾಗೃತಿದ ದೃಷ್ಟಿಡ್ ಇನಿಕ್ ದೇವರ ದಯಟು ಒಂದೊಂಜಿ ಎನ್ಮುನೆ ಇಲ್ಲುಲು ಮಾಣಿಕ್ಯ ಕನ್ಸ್ಟ್ರಕ್ಷನ್ ನೇನ ಬಗ್ಗೆ ಮಂತೊದುಲ್ಲೆರ್. ಬಹುಶಃ ಒಂದಕ್ಕೆ ಒಂಜಿ ವಾಸ್ತು ಒಂಜಿ ಎಲ್ಲೆಲ್ಲಿ ಅನುಭವ ಇತ್ತಿನೇಟ್ ಎಂಕುಲು ಬೊಕ್ಕ ಎಂಕುಲನ್ನ ಕೆಲವು ಒಡನಾಡಿಲ್ಲ ಜೊತೆಗೆ ಒಂದಕ್ಕೆ ಒಂಜಿ ವಿನ್ಯಾಸನ ಬುಡ್ದು ಪಾದ ಕೊರ್ಪುನೇಟ್ ಚಂದ್ರಾಸ್ ಪೂಜಾರ್ಲು ಪನ್ಪುನಾರ್ ನಮ್ಮ ಬಾರಿ ಆತ್ಮೀಯ ಕಿನ್ನಿಗೋಲಿಡ್. ಬಹುಶಃ ಮಾತೆ ಒಂಜಿ ವಿನ್ಯಾಸದ ಪಿರೋಡ್ಲ ಬೊಕ್ಕ ಆರು ಒಂದೇನೊಂಜಿ ಲಾಭದ ದೃಷ್ಟಿಡ್ ಬೇರದ ದೃಷ್ಟಿಡ್ ಎಂಕ್ಲೊಟ್ಟಿಗೆ ಕೈ ಜೋಡಿಸಾಜಿರು. ಸಮಾಜಡೊಂಜಿ ದೈವಾರಾಧನೆದ ವಿಚಾರಲ್ಲ ಬೊಕ್ಕ ಒಂಜಿ ಮಾಫಿಯಾದ ಬುಲೈನಂಚಿನ ದೈವಾರಾಧನೆ. ಇನಿ ಎಂಚಿನ ಮಾಫಿಯಾ ಪಂಡ ವಾಸ್ತುದಾಡಲ ಇನಿ ಕಮಿಷನ್ ಏಜೆಂಟ್, ಮಧ್ಯವರ್ತಿ, ಪೂಜೆಗೊಂಜಿ ಮಧ್ಯವರ್ತಿ, ವಾಸ್ತುದಾಯಕ ಮಧ್ಯವರ್ತಿ. ಉಂದೆಟ್ಟಿನಿ ಬಡವೆ ಇನಿ ಬಾರಿ ಸೋಪಿ. 1 ಲಕ್ಷ ಆಪುನ ಕೋಲನು 2 ಲಕ್ಷ ಮಧ್ಯವರ್ತಿನ ಆವಲಿರ್ದಾತ ಸಮಸ್ಯೆ ಆತನ, ಸಮಸ್ಯೆ ಇನಿ ಆತನ. ಆ ಪ್ರಕಾರ ಇನಿ ಪ್ರತಿ ಒಂಜಿ ವಿಷಯ ಇನಿ ಕಮಿಷನ್ ಇಜ್ಜಂದೆ ಬೇರೆ ಒಂದು ಇಚ್ಚಿ ಮೂಲು ಬಗ್ಗೇಡಿ ಗೊತ್ತು ನಾವು ಇಡೀ ಕಾಡಿಗೆ ತಲಕ ಆದಿತ್ತನು ಏತೋ ಜನ ಗೊತ್ತು. ಅಂದ್ರೆ ಎಂಕುಲು ಮಾತೆರೆಗಳ ಧೈರ್ಯ ಕೊರ್ಪ ಎಂಚಿನ ವಾರೀತಿದ ಏತು ದೈವಲೇ ಉಪ್ಪಾಡು. ಎಂಕ್ಲೆಗ್ ಮಂತ್ರ ತಂತ್ರ ಜ್ಯೋತಿಷ ವಿಚಾರ ಎಂಕ್ಲೆ ಗೊತ್ತುಜಿ. ಎಂಕುಲು ಸಾಮಾನ್ಯ ಮುಕ್ಲೆ ತುಲ್ಲೇರು ಆತೇ ಜ್ಞಾನ ಎಂಕಲ್ನ. ಬಟ್ ಒಂಜಿ ಗೊತ್ತುಂಡು ಎಂಕುಲೇನು ಒಂಜಿ ದೈವ ಮಾತಲ ಪನ್ಪುನ ನಮ್ಮ ತಾಂಕನ ಪೆತ್ತ ನಮ್ಮ ಪನ್ಲೆಕ್ಕ ಕೇಂಡು. ಯಾನ್ಗನೆ ನಮ್ಮ ಒಂಜಿ ನಂಬುನಂಚಿನ ದೈವದ ನಮ್ಮ ಕಷ್ಟ ಸುಖನು ಪನ್ನಾಗ ದೈವ ನಮ್ಮನ್ನು ಕೇರ್ಪುಣ. ಇನಿ ಬಲಿಮೆ ದೀಪುನು ಬಲಿಮೆ ದೀದ 15ನೇ ದಿನೊಟ್ಟು ಇರೆಗ್ ಮೃತ್ಯುಂಜಯ ಹೋಮ ಪೋಡು, ಮೃತ್ಯುಂಜಯ ಹೋಮ ಅಂತ ಇಡೀ ಕುಟುಂಬ ಸೈಪುಣು ಪನ್ಪುನ ಮುಟ್ಟ ಬಯಟು ಜನಕ್ಕಲೇ ಬರ್ತೀರಿ. ಯಾನಿಗೆ ಒಂಜಿ ಕುಟುಂಬದ ಇಲ್ಲನು ಮೃತ್ಯುಂಜಯ ಹೋಮ ಮಂತ್ ಮನ್ಪಂದೆ ನೀ ಇನಿ ಅಕ್ಲಿನ ಕೆರ್ಪುಣು ಅತನ ಪರಿಹಾರ ಅಂದ್ ಕೇಂಡ ಎಂಕಲ ಹಿರಿಯಾಕ್ಲೆ ಕಾಲೋರ್ದಿಂಚಿ ನಂಬುದನ ಈತ ದೈವಲಿನ ಕಲಾಕಾರನಿಗೆ ಎಂಚಿನ ಒಂದು ಜನಕ್ಲೆಗ್ ಅರ್ಥ ಅವಡಾಯ್ನೆ. ಬಲಿಮೆದ ಅಲ್ಪ ಇರೆಗ್ ಪಾತೆರು ನಂಚಿನ ದರ್ಶನದಡೆ ಪೋವಂದೆ ನಿಕಲೆಗ್ ಧೈರ್ಯೋಡು ಎಂಕುಲು ಎಂಕ್ಲೇರ್ದ ಆ ಧಾರ್ಮಿಕ ಆತನ ದೈವಾರಾಧನದ ವಿಧಿವಿಧಾನವು ಖರ್ಚಾಯಿನ ದುಡ್ಡುಲ್ಲ ಎಂಕ್ಲೆನ ತೋಲ ರಾಂಗ್ ಎಂದು ಜನಕುಲು ಪಂಡೇರ್ಂಡ, ತಪ್ಪೊಂದು ಪಂಡೇರ್ಂಡ ನಿಕ್ಲೆಗನ್ನ ಮೌಲ್ಯನ್ಲ ಪಿರ ಕೊರ್ಪ. ಆಂಡ ತಪ್ಪೊಂದು ಪಂಡಿನ ಸಂಪೂರ್ಣ ಖರ್ಚಿನ ಎನಲೆಕ್ಕನೆ ಫ್ರೀ ಮನ್ಪೊಡು. ದಮಣ ಎಂಕ್ಲೆಕ್ಕ ಎಂಕುಲು ಓಲ್ಲ ಎಂಕುಲು ವಿಧಿ ವಿಧಾನ ಮನ್ಪುನೆತ್ತು ಮಡಿವಾಳ ಶುದ್ಧದ ಪ್ರಕಾರ ಯಜಮಾನೆಡ ಮನ್ಪವನು. ಐರ್ದಾದ ಇಂಚಿನ ಮಾತು ಒಂಜಿ ನಿಯಮಬದ್ಧವಾಯಿನ ವಿಚಾರದ ರಾವನುಂಡು. ಇನಿ ಓಡೆ ಮುಟ್ಟ ಬಣ್ಣ ಒಂಜಿ 10 ಲಕ್ಷ 15 ಲಕ್ಷದ ಇಲ್ಲು ಕಟ್ಟೋಡುಂಡ, ಅಡೆ ಒಂಜಿ ಲೋಡು ಕಲ್ಲು ಬರೋಡುಂಡ 7 8 ಲಕ್ಷ ಖರ್ಚಾದಪ್ಪು. ಯಾನ್ ಬಲಿಮೆಗೆ ಒಂಜಿ 10 ಒಂಜಿ 2.5 ಲಕ್ಷ, ಪರಿಹಾರ ಒಂಜಿ 3 ಲಕ್ಷ. ಕೆಲವು ಜಾಗೆಡ್ ಓಡೆ ಮುಟ್ಟ ಬಂಡ ತಂತಿರ್ದಾರೆ ಅತನ ದುಂಬು ಭಟ್ರು ಆಯಕ ಪಂಡಿಜಿಂದಾಂಡ ಅರೆಗೆ ದುಂಬುದ ಕಾಲದ ಶಾಪ ಉಂಡು ಬಣ್ಣದ ಅರೆಗೊಂಜಿ 10 ಜನಕ್ಕೂ ಬ್ರಾಣಗ ಒಣತು ಕೊರ್ಪುಣಿತ ಮುಖಾಂತರ ಲೂಟು ಬೀರುತ್ತೆ. ಈತ ಲೂಟು ಬೀರು ನಮ್ಮ ನಮ್ಮನಂಚಿನ ದೈವದ ಇನಿ ಕುಟುಂಬದ ದೈವಲಿನ ಮತ್ತು ಸಿಟ್ ಔಟ್ ಬಳಸಲಿ ಪನ್ಪುನ ಇತ್ತು ಇಲ್ಲ ಅಲ್ಲ ಪುಣಂದು ಇನ್ನು ಮಾತೇರಿಗೆ ಬ್ರಾಹ್ಮಣ್ಯನಿಗೆ ದಾಖಲೆ ಕೊರ್ಪ ಎಂಗುಲು ಪಾತೆರ್ನಿಗೆ ಪುರ ದಾಖಲೆ ಎಲ್ಲ ಕೊರ್ಪ. ಆಯ್ತು ಅದು ಮಾತಾಡಲ್ಲ ಪನ್ಪುನು ಮೌಟಿಯವ್ರದ್ದು ಪಿದಾಯಿ ಬಲೆ. ದೈವಾರಾಧನೆ ಪನ್ಪುನವು ಸರಳಾರಾಧನೆ, ಮುಗ್ಧಾರಾಧನೆ. ಖರ್ಚಿ ಗಿರ್ಚಿ ಮಂತೊಂದು ಅಲಗತಿ ಬಿಟ್ಟು ಏರ್ಲ ಮನ್ಪುಚ್ಚು. ನಿಗ್ಲೇತ್ ಕಾಸುಂಡು ನಿಗ್ಲಿಗೆ ವಾ ಧೈರ್ಯ ಎಂಕುಲು ಎಂಕುಲು ಐನ್ ಧೈರ್ಯ ಕೊರ್ಪ ದಯ ಧೈರ್ಯ ಕೊರ್ಪಂಡ ಒಂಜಿ ದೈವ ಪ್ರಾರ್ಥನೆ ಮಂತಂದಾಂಡ ಉಂತುಂಡಿ. ಐರ್ದಾದ ಬಗ್ಗೆಡಿ ಗುತ್ತು ಬಾರಿ ಪೊರ್ಲುಡು ಎಡ್ಡಾಯಡು ಎಡ್ಡ ರೀತಿಡಿ ಉತ್ತರಾಭಿಮುಖವಾಯಿ ನಂಚುನ ಪೊರ್ಲುದ ಒಂಜಿ ಆಯಡು ಆಯಬದ್ಧವಾದ ನಿರ್ಮಾಣ ಆಪುಂಡು. ಬಹುಶಃ ಗತಕಾಲಡು ಬಾರಿ ಕಾರ್ಬಾರ ಗ್ರಾಮ ಸಂಬಂಧ ಮತ್ತು ಇತ್ತನಂಚಿನ ಜನಕುಲ್ನ ಇಲ್ಲಿತ್ತಾದಿತ್ತನೆ. ಈ ಬಗ್ಗೆಡಿ ಗುತ್ತುನು ಈ ರೀತಿ ದುಂಬುದ ದಿನ ಆಯ್ನದ್ ಬೇಗ ಬಾರಿ ಪೊರ್ಲು ಮಂತ ಕಟ್ಟುವ ಐಟೆ ದೈವಲಿನ ಪೂರ್ವಾಭಿಮುಖವಾದ ದೈವಲಿನ ಕುಲ್ಲಾದು ಎಡ್ಡೆ ರೀತಿ ದುಂಬುದನಿ ಗುವೆಲ್ ಮತ್ತು ಒರಿಪ ಗುವೆಲ್ ಮತ್ತೊಂದು ಒರಿಪ ಒಟ್ಟು ಒಂಜಿ ಯೋಗ್ಯವಾಯಿನ ಇಲ್ಲು ತಯಾರಾಪುಂಡು. ನೆಕ್ ಈ ವಿಧಿ ವಿಧಾನಕ್ಕೂ ಖರ್ಚೇ ಒಂಜಿ 10-30 ಸಾವಿರ ಎಲ್ಲ ಒಂಜಿ ಉಲಾಯಿ ದೀಪುನ ಮತ್ತು ಪೂರಲ ಯಾನಕ್ಕೆ ಖರ್ಚು ಮಂತದು ಏರೆನ್ಲ ಸಾಂಕ್ಯರ ಬೋಡದು ಏರೇನಾ ವೈ ಒಂದು ಮನ್ಪೇರ ಬೋಡದು. ದೈವಲೆಗ್ ದುಡ್ಡು ಖರ್ಚು ಮನ್ಪೊರ್ಚಿ. ಕಿಸೆಟಿತ್ತಿನ ಕಾಸುಡು ದೈವನ್ ನಂಬುಲಿ. ನಿಕ್ಲೆಗ್ ಬಲಿಮೆ ದಾಖಲೆ ದರ್ಶನ ದಾಖಲೆ ಪುರೋಹಿತರು ಪ್ರಶ್ನೆ ಪಾಡ್ನಾಗ ಮರು ಪ್ರಶ್ನೆ ಪಾಡ್ಲಿ ಪನ್ನೆ. ಒಂಜಿ 10 ರೂಪಾಯಿದ ಒಂಜಿ ಕೋಲ್ಡ್ ಡ್ರಿಂಕ್ಸ್ ಅತನ ಒಂಜಿ ಪುನರ್ ಪುಳಿತ ಒಂಜಿ ಎಲ್ಲು ಜ್ಯೂಸ್ ತೆತ್ತೊಂಡಲ್ಲ ಒಂದು ಕೋಡೆದನ ಒಂದು ಮುರಂದನ ಒಂದು ಚೀಪ್ ಅಂಡ ನಿಕ್ ಬೆಲ್ಲ ಪಾಡ್ದನ ಸಕ್ಕರೆ ಪಾಡ್ನ ಕೇನುವ ನಮ್ಮ ಒಂಜಿ ಗಾಡಿ ಹಾಲನ್ನ ಗೇರೆದ್ದಾಗಿ ನೆರ್ಪ ಟೈಲರ್ ಹಾಲನ್ನ ನೆರ್ಪ. ಯಾನಿಗೆ ಈ ಪೂಜಾ ವಿಧಾನ ನೋಡಿ ಈ ನಮ್ಮನೆ ಲೂಟನಾಗ ದಾಲಿ ಮನ್ಪುನಾಗ ದಾಯ ಪ್ರಶ್ನೆ ಪೂಜಾರಿ ಕರ್ಮಾಂಗುಲು ಮಾತ ಆದ ಪೋನಾಗ ನಂಗೆ ನೆನೆಪೋಡು ವಿಶ್ವಕರ್ಮೇಕ್ ಮಾತ ಇತ್ತದ ಆ ಕುಟ್ಟಿನ ಕೊಡೋದು ಬತ್ತು ನಂಗೆ ಗೌರವ. ನಮ್ಮ ಕೊರೋನಾ ಇಂಜಿನ ದುಂಬುದಲ್ಲ ಕೂಡ ಅಂಚಾಯಿನ ಕೊಣದು ಬರ್ತದೆ. ವಿಶ್ವಕರ್ಮ ಇಲ್ಲನ್ನು ಬುಡ್ದು ಕೊರೋನಾಂಡ ಆಗ ಆಜಿ ತಿಂಗೊಲ್ದ ಬೋರ್ಡ್ ಬೋರ್ಡ್ ಅಪ್ಪನ ವ್ಯವಸ್ಥೆಯನ್ನು ಕೊರಡು ತನ್ನ ಮಲ್ಲ ಸಂಪತ್ತು ಇತ್ತನ ಸಂಪತ್ತು ಕೊರಡು ಗೋದಾನ ಕೊರಡು ಪನ್ಪುನಂಚಿನ ನಿಯಮ ದುಂಬುದಾಗ ಇತ್ತನೆ. ಆಂಡಲ ಮಲ್ಲೆತ್ತವು ಅಂಚ ಇತ್ತನಲ್ಲ ಒಂಜಿ ವಿಶ್ವಕರ್ಮೆ ಪನ್ಪುನವು ಈ ದೈವಾರಾಧನೆ ಡಾವಡು ಪ್ರತಿಯೊಂಜಿ ಭಾಗಡು ವಿಶೇಷವಾದುಂಡು. ಐರ್ದಾದ ಇನಿ ಆ ವಿಶ್ವಕರ್ಮ ಇಂಚು ಮಂತ್ರಂಚಿನ ಬೇಲೆಗೆ ಸಂತೋಷ ಈ ಕುಟುಂಬ ಮಾತೆರ್ಲ ಒಟ್ಟಾದ ನಿಕಲ್ನ ಮನಸ್ಸು ತೃಪ್ತಿಡು ಆಕಳು ಕೊರನಂಚಿನ ಒಂಜಿ ಕಾಣಿಕೆನ ಸಂತೋಷ ದೆತೊನೊಡು. ಎಡ್ಡಾಲೆ ಎಡ್ಡಾಲೆ ಎಂದು ಬಲ್ಲೆ ಎಡ್ಡಾಲೆ ಬಲ್ಲೆ ಎಡ್ಡಾಲೆ ಬಲ್ಲೆ ಅವೇ ಮಾತು ಎಡ್ಡಾಲೆ ಸಂತೋಷ ಆವ್ ಆವ್. ಪೂರ ಕಾಣಿಕೆಲ್ಲ ಮಾತೆಲ್ಲ ಬರ್ತಾಯ್ತು ಇನ್ನು.
ದೇವರ ಗ್ರಾಮ ದೇವರು
ದೇವ್ರ ವಿಶ್ವಕರ್ಮೆ ಬಾರಿ ಅಗತ್ಯ ಓಲ ಇಲ್ಲ ಕಟ್ಟನಾಗಲ್ಲ.
ಇಲ್ಲಿ ಮಟ್ಟು ಮಲ್ಪುನಾಟ ಇದೆ ದಾಲ ಒಂಜಿ ತೊಂದರೆ ಬರಂದೆ.
ವಿಶ್ವಕರ್ಮನ ಈ ಪ್ರಕೃತಿ ಪ್ರಕೃತಿಗಂದೇ ಸೃಷ್ಟಿ ದೇವ್ ಒಂಜಿ ಪ್ರಕೃತಿ ಸೃಷ್ಟಿ ಮಂತಂದ್ರೆ ಸೃಷ್ಟಿದೊಲ ಸೃಷ್ಟಿ ಮನ್ಪುಣ ವಿಶ್ವಕರ್ಮ ಐದಾದ ಗೌರವ. ಸೃಷ್ಟಿದವಲ ಒಂಜಿ ಸೃಷ್ಟಿ ಜೀವ ಮಾತ್ರ ವಿಶ್ವಕರ್ಮ ಕೊರಿಯರ ಆಪುಜಿ ಐನ ಮಾತೆಲ್ಲ ಮನ್ಪುಣ ಅಂಚುನ ವಿಶ್ವಕರ್ಮ ಮಾಡಿದ್ನು. ವಿಶ್ವಕರ್ಮನ ಜನಕುಲಿನಿ ಪನಿಯರ ಸುಲಭ. ಆ ವಿಶ್ವಕರ್ಮನ ಗೌರವ ನಿಕ್ಲು ತೀಜಿಂದಾಂಡ ನಂಗೆ ಏರೆಗ್ಲ ಇಲ್ಲು ಕಟ್ಟದ ಸುಖ ದಿಕ್ಕಂದು. ಇನಿ ಅನೇಕ ಜಾಗೆಡ್ ನಮ್ಮ ಇನಿ ಸೆನ್ಸಿಗೆ 25 ಲಕ್ಷದ ಇಲ್ಲು ಜಾಗೆಡ್ 5 ಕೋಟಿದ ಇಲ್ಲು ಕಟ್ಟಬ, ಇರೇಗ 5 ಕೋಟಿದ ಇಲ್ಲು ಕಟ್ಟಬ, ವಿಲ್ಲಾಸಟು ಕುಲ್ಲು ಬಾ, ಸುಧಬರಿಟು ಕುಲ್ಲು ಬಾ, ಮಲಮಲ್ಲ ನೆಟ್ಟು ಕುಲ್ಲು ಬಾ ನೆನಪುದಿಲ್ಲ. ಒಂಜೆಟ್ಟಲ ಇರೇಗ ನೆಮ್ಮದಿ ಮುರಣಿ ತೂನ ಕೆಲವು ಜಾಗಲಿಡ್ ಮಾತ ಎನ್ಮ ಒರ್ಮಾಂಟೆಗೆ ಪಟಾಕಿ ಪುಡತ್ತದ ಪತ್ತರಂಟಿಗೆ ಜೆತ್ತಲಾತನ್. ಕೆಲವು ಜಾಗೆಡ್ ಸಿಟೌಟ್ ಒಂಜಿ ಲೈಟ್ ಲಜ್ಜಿ. ಕೆಲವು ಪಂಡ ಇರೇಗ್ ಐಟ್ ಎಂಚ ಬದುಕುನೆ ಎಂದು ಗೊತ್ತು. ಇಲ್ಲು ಮಲ್ಲ ಪನ್ಪುಣಂಚಿನ ಒಂಜಿ ಮಾತ್ರ ತೆರಿತಾರೆ ಅಂದ್ರೆ ಆ ಇಲ್ಲದೊಲ ಇಟ್ಟು ಬದುಕುನೆಂಚ ಪನ್ಪುಣಂಚಿನ ತೆತೊಂಜೇರು ಮಾತ ಪೊರ್ಲು ಪೊರ್ಲು ಇಲ್ಲು ಕಟ್ಟುಪೀರು ಯಾನ್ಕಿಯೊನ್ನೆ ದುಂಬುದಾಗಲ ಐಕ್ ಬೋಡದು ನಮ್ಮ ಆ ಇಲ್ಲದೊಲ ಪಂಡ ದಿಲಿನಿ ಮನೆ ಎಂದರೆ ಜಲ್ಲಿ ಸಿಮೆಂಟು ಕಬ್ಬಿಣದ ರಾಶಿಯಲ್ಲ, ಅದೊಂದು ನೆಮ್ಮದಿಯ ತಾಣ ಅಂದ್. ಪಕ್ಕಿಲ ಕರೆಕ್ಟ್ ಸಮಯ ಸೂಚನೆ ಎಲ್ಲ ಕೊರ್ಪುಂಡು. ಒಂಜಿ ಜಾಗೆಡ್ ಕಾರಿ ಕಟ್ಟಂಡ ವಾ ಊರುಗು ಪಕ್ಕಿ ರಾದು ಪೋಂಡಲ ಈತ ಪೊರ್ತುಗು ಅಡಿಗೆ ಬರ್ಪುಂಡು. ಒಂಜಿ ಕೈಕಂಜಿಲು ಓಡೆಗೆ ಬುಡ್ಪ ಬುಡ್ದು ನಿಕ್ಲು ಮೇರೆ ಕಟ್ಟಲೆ ಅವು ಬಾಯಿ ಬರ್ಪುಜಿ ಮೂಕ ಪ್ರಾಣಿಲು. 7 ಗಂಟೆ ನಾಗ ಎನ್ನಕಿದೆ ಓಲು ಉಂಡೈ ಗೊತ್ತುಂಡು ಆಕಿದೆಕ್ ಕೈ ಕಂಜಿಲು ಬರ್ಪಾನಿ. ಒಂಜಿ ನಾಯಾವಡು ಪ್ರಾಣಿ ಪಕ್ಷಿ ಇಂದು ನಮ್ಮ ಮಾನವನೊಟ್ಟಿಗೆ ಬದುಕುನ ಮಾನವ ಬುದ್ಧಿ ಜ ಕಾಡುದೊಳ ಇತ್ತಂತಿನ ಪ್ರಾಣಿ ಇಲ್ಲ. ಇನಿ ಪಕ್ಷಿಲು ದೇಶ ದೇಶ ಪೋಪೋಯಿನಿ ಆಂಡಲ ಆ ಪೊರ್ತಾನಗ ಎನ್ನ ಆಯಾ ಜಾಗಿ ಬರ್ಪುಂಡು ಅಂಚ ಇಲ್ಲಲ ನಮ್ಮನ್ನು ಮಾತೆರ್ಲ ಆಕರ್ಷಣೆ ಮನ್ಪುಣ ಅಂಚಿನ ಸೊತ್ತು ಅವು ಇಲ್ಲ. ಬಹುಶಃ ಬಗ್ಗೇಡಿ ಗೊತ್ತು ಆ ರೀತಿದ ಇಲ್ಲ ಅದು ದುಂಬುದ ದಿನ ನೆರೆಪುಣು ಪನ್ಪುಣವು ನಂಗೆ ಸತ್ಯ. ಐದಾದ ಮಾತೆರ್ಲ ಪನ್ಪುಣ ಜಮಂಡ ಮಾತ ಬಗ್ಗೇಡಿದ ಸಂಸಾರಗಳು ಅಕ್ಲೆಗೆ ಮಾರ್ಗದರ್ಶನ ಯಾನಕ್ಕೆ ಇಂಕತ್ ಇಂಕ್ಲ ಅಂತ ಮಾತೆರ್ಲ ಪನ್ಪುಣ ಚೋತುಂಡಿ ಒಂಜಿ ಎಡ್ಡೆ ಮಾರ್ಗದರ್ಶನ ದಿತ್ತೊನ್ಲಿ ಇತ್ತೆ ತುಲಿ ನಿಕ್ಲು ಮೂಲು ಮನ್ಪುಣ ಬೇಲೆ ಎಂಕ್ಲೆ ಬೇಜಾರಾಪುಣಿಂಡ ಈತ ಈ ಹಂತದ ಬೇಲೆಗೆ ಬಾಕಿ ದಿಗಡೆ 10 ಲಕ್ಷ ರೂಪಾಯಿ ಖರ್ಚಾದಪ್ಪುಣು. ದಯಪಂಡ ಐನು ದಿಂತ ಅಷ್ಟಮಂಗಲಗು 2.5 ಲಕ್ಷ, ಬೊಕ್ಕ ಇರೆಗ್ ಐಕ್ ಪರಿಹಾರ ಒಂಜಿ ಮೂಜಾರದ 4 ಲಕ್ಷ, ಬೊಕ್ಕ ಓಲಾಂಡಲಾಡೆ ಬರೋಂತರಂಚಿನ ಭಟ್ರಿಗೆ ಬೇಜಾರಾದಿತ್ತನ ದಾಲ ಆದಿತ್ತನ ಅರೆ ಕೊಂಚ ಐನು ಬ್ರಾಣಿಯರಿಗೆ ದಾನ ಧರ್ಮ ಮಾಡೋದು 2 ಲಕ್ಷ, 10 ಲಕ್ಷ ಖರ್ಚು ಮಂತ್ ಎಂದು ಎಲ್ಲಿಯ ಕುಟುಂಬವು 10 ಲಕ್ಷ ಖರ್ಚು ಮಂತ್ ಹಿಡಿದು ಬುಕ್ಕ ಒಂಜಿ ಲೋಡು ಕಲ್ಲು ಬರ್ಪು. ಮೂಲು ಈ ಕಾರ್ಯಕ್ರಮ ಎಂಜ ಮಂಡ ಇರೆಗ್ ಓಲ್ಲ ಈರೆ ಒಂಜಿ ಈ ಒಂಜಿ 10-25 ಸಾವಿರ ಖರ್ಚಾಯಿ ಪೆಟ್ಟಿಗೆ ನೀ ಸಾಮಾನು ಬಸ್ಪುಡ್ದು. ಐದಾದ ಮಾತಿರಲಿ ಸರಳವಾಯಿನ ದೈವಾರಾಧನೆ ಗೊಂದಲ ಮಂತ ನೋಡ್ಚಿ ಕಾಸುದ ಮಿತ್ತು ದೈವನು ಲಪ್ಪೊಡ್ಚಿ ಕಾಸು ಅಗತ್ಯನೆಜ್ಜಿ ಏರೆಗ್ ಬೋರ್ಡ್ನಲ್ಲ ಎಂಕುಲ ಇನ್ನು ಕೆನ್ಪ ಎಂಕುಲು ಮಂತನ ಕರ್ಮಾಂಗೋಡ್ಲ ಒರಿ ಎಲ್ಲ ನಿಕ್ಲೆಗ್ ಪ್ರಶ್ನೆ ತೋಜಿಂಡು ಸರಿ ಮಂತು ಜರಿಗೆ ತಪ್ಪು ಮಂತು ಜರಿಗೆ ಪಂಡ ಎಂಚಿನ ಖರ್ಚಾತನ ಏನು ಪಿರ ಕೊರ್ಪ ಎಂಕುಲ ತಂದೆ ಎಂಕುಲು ಏನು ಕೊರ್ಪಾನಿ ಆಂಡ ಎಂಕುಲು ತಪ್ಪಾತನ ಪನ್ನೇನು ಒರಿ ಪನ್ಪೆ ತೈರಿ ಆಯ ಇನ್ನು ಸರಿ ಮಂತದ ಕೊರಡು ಆಯನ ಮೌಲ್ಯ 500 ಸಾವಿರದ ಬುಕ್ಕ ಮುರಣಂಜಿ ಅಂಚನೆ ಕಟ್ಟದನ ಇಲ್ಲಾಲೆ ಅಕ್ಲೆ ಎಂಜಿನ ಪಾತಿರನ ಪಾಪ ಇಲ್ಲ ದೈವ ಪಿದಾಯುಂಡು ಅವಲುಂತದನು ಮೂಲುಂತದನು ಒಂಜಿ ಕಾಪುದಂಚಿದ ಒಂಜಿ ಜ್ಯೋತಿಷರು ಆ ಕುಟುಂಬಕ್ಕೆ ರಾಂಗ್ ಇನ್ಫಾರ್ಮೇಶನ್ ಕೊರಿಯರು. ನಿಜವಾದಪ್ಪ ಯಾನಾಡ ಬಟ್ಲೆಡ ಕೇನು ಕೇನು ಅಂದ್ರ ಈತ ದೈವ ಉಲಾಯಿ ಪೋತುಜಿಂದ ಪಿದಾಯಿ ಉಂಡುಂದಂಡ ಓಲುಂಡು ಇರು ಪನುಡತ್ತ ಸ್ವಾಮಿ. ಎಂಕ್ಲೆಗ್ ಬಟ್ಲೆಡ ಕಾಪುದ ಜ್ಯೋತಿಷರ ಪಣ್ಣ ಪಿದಾಯಿ ದೈವ ಓಲು ಉಂಡು ಉಂದು ಅನ್ ಕೇಳು ತೋಜಾವಡತ್ತೆ ಅರೆ ಇತ್ತ ಉಲಾಯಿ ದೈವ ಅಪ ಜನಕ್ಲೇನು ಮಾನಸಿಕ ಮೌಢ್ಯ ಪಾಡಿಯರ ಬಲ್ಲಿ ತೋಜಾಯರ ಬಲ್ಲಿ ಯಾನ್ಕೇನು ಸರಿ ದೈವ ಉಲಾಯಿ ಪೋತುಜಿ ದೈವಗು ಸಂತೋಷುಜ್ಜಿ ಪಿದಾಯಿ ಅಂಡ ಓಲುಂಡು ಅವರ ತೋಜಾಲೆ ಅಕ್ಲೈನ್ ಕೊನಪ್ಪಿರ ಪಾಪದಿನ ಗೊಂದಲದಾಯ ಪಾಡುವಾರು. ಎಂಕಲ್ನ ದೈವಾರಾಧನೆ ಗೊಂದಲಜ್ಜಿ ಇಂದ ನಿಕ್ಕಿತ ಪೂಪಾಡಿಯ ದೈವ ಪಾರ್ದಾಂಡ್ ದೈವ ನಿನ್ನ ಎಂಕುಲು ನಂಬ್ಯ ಎಂಕ್ಲೆ ಖುಷಿ ಅಂಡ್ ಮೂಲು ಮೂಲು ಡೌಟ್ ಎಜ್ಜಿ ಎಂಕ್ಲೆಗ್ ದೈವ ಇಲ್ಲು ಕಟ್ಟದು ಬರ್ಪೊಂದು ಓಡೆ ಮುಟ್ಟ ಬಂಡ ಕುಟುಂಬದ ದೈವದ ನೀನು ಬಾರಿ ಬೇಜಾರಿಂಜ ಮಂಡ ಆ ಉಲಾಯಿ ಒಂಜಿ ಬಲಸುನ ಇತ್ತು ನೀನು ಕಲ್ಲುಟ್ಟಿ ಮಂಜುರ್ಲಿಗೆ ಸಿಟೌಟ್ ಬಲಸಲಿ ಅಂತ ಅನ್ಕೊಂಡು ಒಂಜಿ ಸತ್ಯದ ಹೊಸಪ್ಪೆಗೆ ಮಾತ್ರ ನಿಕಲು ತರಕಾರಿ ನೆಟ್ಟು ಹಸ್ರಗಿರಿ ನೆಟ್ಟು ಪೊರಿ ಬಣ್ಣಂಗೆ ನಂಬಲಿ ಮತ್ತು ಇರೇ ರಾಂಗ್ ಇನ್ಫಾರ್ಮೇಷನ್ ಕೊರ್ಪೇರು ಜನಕ್ಕಲ ಏರ್ಲಾವಡೆ ದೈವಾರಾಧನೆ ಒಂಜಿ ರಿಸರ್ಚ್ ಮನ್ಪುಲೆ ಕರ್ಮಾಂಗದ ದೃಷ್ಟಿಡ್ ತಮ್ಮನ್ನ ಶೆಟ್ಟಿ ಮಂತನ ಖರ್ಚಿನ ಓಲಾಂಡಲತ್ಪಿನಿ ಅವು ಸರಿ ಬೊಕ ತಪ್ಪು ಪಂಡ ಸಾರ್ವಜನಿಕ ಚರ್ಚೆಗಳ ತಯಾರುಲ್ಲ. ಆ ಮೌಲ್ಯನು ಎಂಕುಲು ಆ ಮಿನಿಟೆಡ್ ಪಿರಕೊರಿಯರ್ ತಯಾರುಲ್ಲ. ಏರೆಗ್ಲ ಎಂಕುಲ ಎಂಕುಲು ಮನ್ಪುನ ಬೇಲೆಗೆ ಗ್ಯಾರಂಟಿಯಿಂದ ಪನ್ಪುನ ಎತ್ತು ಎಂಕ್ಲಿಗೆ ನಂಬಿಕೆ ಉಂಡು.